ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ BIG BREAKING NEWS ಒಂದು ಬಂದಿದೆ. ಆ ನ್ಯೂಸ್ ಬಂದ್ಮೇಲೆ ಆ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕೆಲವು ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಅದರ ಬಗ್ಗೆ ಹಾಗೂ ಆ ಸೆಕ್ಟರ್ ಅಲ್ಲಿ ಇರುವಂತಹ ಪೊಟೆನ್ಷಿಯಲ್ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸೆಕ್ಟರ್ ಯಾವುದು ಅಂತ ನೋಡೋದಾದ್ರೆ ಅದು ಇಂಡಿಯನ್ ಡಿಫೆನ್ಸ್ ಸೆಕ್ಟರ್. ಬಹುಶಃ ಈಗಾಗಲೇ ನಿಮಗೆ ಅಪ್ಡೇಟ್ ಗೊತ್ತಿರಬಹುದು. ನಾನು ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಮಿಸ್ ಆದ್ರೂ ಕೂಡ ಆನಂತರ ನಮ್ಮ ಎಕ್ಸ್ ಹ್ಯಾಂಡಲ್ ಅಲ್ಲಿ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ, ನೋಡಿರೋರಿಗೆ ಗೊತ್ತಿರಬಹುದು. ಜೊತೆಗೆ ಬೇರೆ ಕಡೆಯಿಂದ ನ್ಯೂಸ್ ಅನ್ನ ತಿಳ್ಕೊಂಡಿರ್ಲಬಹುದು. ಒಂದು ನ್ಯೂಸ್ ಬಂತು. ಆ ನ್ಯೂಸ್ ಏನು ಅಂತ ನಾವು ನೋಡೋದಾದ್ರೆ, ಡಿಫೆನ್ಸ್ ಅಕ್ವಿಸಿಷನ್ ಕೌನ್ಸಿಲ್ ಅಥವಾ DAC clears 5 capital acquisition proposals worth ₹21,772 crore to improve defence preparedness. So ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ ಡಿಫೆನ್ಸ್ ಅಕ್ವಿಸಿಷನ್ ಕೌನ್ಸಿಲ್ ಏನಿದೆ 21,772 ಕೋಟಿ ಅಪ್ರೂವಲ್ ಅನ್ನ ಮಾಡಿದೆ. ಇಲ್ಲಿ ಸಾಕಷ್ಟು ಪ್ರಾಡಕ್ಟ್ ಗಳಿಗೆ ಸಂಬಂಧಪಟ್ಟಂತದ್ದಾಗಿರುತ್ತೆ ಇದು. ಇಲ್ಲಿ ನೋಡಬಹುದು, acceptance of necessity for 5 capital acquisition proposals worth over 21,772 crore on Tuesday. ಅದರಲ್ಲಿ ನೋಡಬಹುದು, this included the procurement of water jet fast attack crafts, ಹಾಗೆ fast interceptor craft, electronic warfare suite, next generation radar warning receiver and advanced light helicopters. Helicopters ಇದೆ, ವಾಟರ್ ಜೆಟ್ಸ್ ಇದೆ, ಎಲೆಕ್ಟ್ರಾನಿಕ್ ವಾರ್ಫೇರ್ ಸೂಟ್ ಇದೆ, ರಾಡಾರ್ಸ್ ಇದೆ. ಈ 5 ಮೇಜರ್ ಅಕ್ವಿಸಿಷನ್ಸ್ ಬಗ್ಗೆ 21,772 ಕೋಟಿ ಅಪ್ರೂವಲ್ ಅನ್ನ ಸರ್ಕಾರ ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಈ ಎಲ್ಲ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಅಲ್ಲಿ ಒಂದಷ್ಟು ರಿಯಾಕ್ಷನ್ ಬಂದಿದೆ ಇವತ್ತು. ಕೆಲವು ಸ್ಟಾಕ್ಗಳು ಖಂಡಿತ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡದೇ ಇರ್ಬೋದು, ಬಟ್ ಕೆಲವು ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೆ ಇವತ್ತು. ಅದನ್ನ ನಾವು ನೋಡೋಣ. ಇದರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಬೇಕಿದ್ರೆ ವಿಡಿಯೋನ ಪಾಸ್ ಮಾಡಿ ಒಂದ್ಸಲ ಓದ್ಕೊಳ್ಬಹುದು. ಇನ್ನೊಂದಷ್ಟು ವಿಚಾರಗಳು ನಿಮ್ಗೆ ಇದರ ಬಗ್ಗೆ ಗೊತ್ತಾಗುತ್ತೆ. ಇನ್ನು ನೆಕ್ಸ್ಟ್ ನಾವು ಸ್ಟಾಕ್ ಗಳಿಗೆ ಬರೋಣ. ಮೊದಲನೇದಾಗಿ HAL helicopters ಇತ್ತು. ಹೆಲಿಕಾಪ್ಟರ್ಸ್ ನ ಬಿಲ್ಡ್ ಮಾಡೋದು HAL. HAL ಗೂ ಕೂಡ ಇದರಲ್ಲಿ ಒಂದಷ್ಟು ಆರ್ಡರ್ಸ್ ಸಿಕ್ಕೇ ಸಿಗುತ್ತೆ. ಸೊ ಈ ಕಾರಣದಿಂದ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ಕ್ಲೋಸಿಂಗ್ ಕಂಡು ಬಂದಿಲ್ಲ. ಓಪನಿಂಗ್ ಅಂತೂ ತುಂಬಾನೇ ಹೈ ಅಲ್ಲಿ ಆಯ್ತು. ನೋಡಬಹುದು, ಇವತ್ತಿನ ಓಪನಿಂಗ್ ಅನ್ನ 4605ಕ್ಕಾಯ್ತು. ಬಟ್ ಕ್ಲೋಸಿಂಗ್ 4516ಕ್ಕಾಗಿದೆ. ನಿಯರ್ಲಿ ₹100 ಡೌನ್ ಆಗಿದೆ ಹೈ ಇಂದ. ಬಟ್ ಖಂಡಿತ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು ಈ ಸೆಕ್ಟರ್ಗೆ ಹಾಗೂ ಈ ಪರ್ಟಿಕ್ಯುಲರ್ ಸ್ಟಾಕ್ ಗಳಿಗೆ. ನಾನು ಮೊನ್ನೆ ತಾನೇ ಒಂದು ವಿಡಿಯೋನ ಕವರ್ ಮಾಡಿದ್ದೀನಿ, ಡಿಫೆನ್ಸ್ ಶೇರುಗಳನ್ನ ನಾವು ಈಗ ಬೈ ಮಾಡ್ಬೋದಾ ಅಂತ. ಇಲ್ಲಿದೆ ನೋಡ್ಬೋದು, 5 ಡೇಸ್ ಎಗೋ. ಅದರಲ್ಲಿ ಒಂದಷ್ಟು ಪಾಸಿಟಿವ್ ಡೆವಲಪ್ಮೆಂಟ್ಸ್ ಗಳನ್ನು ಕೂಡ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೆ. ಹಾಗೆ ಇಲ್ಲಿರುವಂತಹ ಪೊಟೆನ್ಶಿಯಲ್ ಬಗ್ಗೆ ಕೂಡ ನಾನು ಒಂದಷ್ಟು ವಿಚಾರಗಳನ್ನ ಈಗಾಗಲೇ ಮಾತಾಡಿದ್ದೇನೆ. ಯಾಕಂದ್ರೆ ನಮ್ಮ ದೇಶ ಒಂದು ಪವರ್ಫುಲ್ ದೇಶ ಆಗ್ಬೇಕು ಅಂತಂದ್ರೆ ಆ ದೇಶದ ಡಿಫೆನ್ಸ್ ಕೂಡ ತುಂಬಾನೇ ಸ್ಟ್ರಾಂಗ್ ಆಗಿರ್ಬೇಕಾಗುತ್ತೆ. ಜೊತೆಗೆ ಸಾಕಷ್ಟು ದೇಶಗಳೊಂದಿಗೆ ಡಿಫೆನ್ಸ್ ಅಗ್ರಿಮೆಂಟ್ಸ್ ಇರಬೇಕಾಗುತ್ತೆ. ಸಾಕಷ್ಟು ದೇಶಗಳಿಗೆ ತನ್ನ ಪ್ರಾಡಕ್ಟ್ಸ್ ಅನ್ನ ಕೊಡುವಂತ ಕೇಪಬಿಲಿಟಿ ಇರಬೇಕಾಗುತ್ತೆ, ಡಿಫೆನ್ಸ್ಗೆ ಸಂಬಂಧಪಟ್ಟಂತ ಪ್ರಾಡಕ್ಟ್ಸ್ ಅನ್ನ, ಹಾಗೂ ಎಲ್ಲ ಕಡೆ ಹಿಡಿತವನ್ನು ಹೊಂದಿರುವಂತ ದೇಶ ಆಗ್ಬೇಕಾಗುತ್ತೆ. ಆಗ ಮಾತ್ರ ಒಂದು ಪವರ್ಫುಲ್ ಕಂಟ್ರಿ ಆಗ್ಲಿಕ್ಕೆ ಸಾಧ್ಯ. ಯಾಕೆ ಈಗ ಹಲವು ದೇಶಗಳನ್ನ ಪವರ್ಫುಲ್ ಕಂಟ್ರೀಸ್ ಅಂತಾರೆ? ಫಾರ್ ಎಕ್ಸಾಂಪಲ್ ಅಮೆರಿಕ ಆಗ್ಬೋದು, ರಷ್ಯಾ ಆಗ್ಬೋದು, ಫ್ರಾನ್ಸ್ ಆಗ್ಬೋದು, ಜರ್ಮನಿ ಆಗ್ಬೋದು, ಹೀಗೆ ಲಿಸ್ಟ್ ತುಂಬಾ ದೊಡ್ಡದೇ ಇದೆ. ಈವನ್ ಚೈನಾ ಕೂಡ. ಡಿಫೆನ್ಸ್ ಅಲ್ಲಿ ತುಂಬಾನೇ ಸಾಧನೆಯನ್ನ ಮಾಡ್ಬೇಕಾಗುತ್ತೆ ನಾವು. ಡಿಫೆನ್ಸ್ ಅಲ್ಲಿ ಸಾಧನೆ ಮಾಡ್ಬೇಕು ಅಂತಂದ್ರೆ ಡಿಫೆನ್ಸ್ಗೆ ಸಾಕಷ್ಟು ಬಜೆಟ್ ಅನ್ನ ಕೂಡ ಸರ್ಕಾರ ಕೊಡಬೇಕಾಗುತ್ತೆ. ಆಗ ಮಾತ್ರ ಆ ಸೆಕ್ಟರ್ ಗ್ರೋ ಆಗ್ಲಿಕ್ಕೆ ಸಾಧ್ಯ ಆಗೋದು. ಆ ನಿಟ್ಟಿನಲ್ಲಿ ಖಂಡಿತ ಈಗಿನ ಸರ್ಕಾರ ತುಂಬಾನೇ ಒಳ್ಳೆ ಪ್ರಯತ್ನವನ್ನ ಮಾಡ್ತಾ ಇದೆ. ಅದನ್ನ ನಾವು ಈಗಾಗಲೇ ನೋಡಿದ್ದೀವಿ ಕೂಡ. ಇನ್ ಕೇಸ್ ನಾವು HAL ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನ ತಲುಪಿದೆ ಸ್ಟಾಕ್. ಈಗ ಒಂದು ವರ್ಷದ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 79% ಪಾಸಿಟಿವ್ ಇದೆ. ಹಾಗೆ ಜುಲೈ ಇಂದ ಕೂಡ ಡೌನ್ ಅಲ್ಲೇ ಇದೆ ಸ್ಟಾಕ್ ನೋಡಬಹುದು. ಈಗಲೂ ಕೂಡ 18-19% ಡೌನ್ ಅಲ್ಲಿ ಇದೆ. ಸೊ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 1078% ರಿಟರ್ನ್ಸ್ ಅನ್ನ ಕೊಟ್ಟಿದೆ. So ಯಾಕೆ ಕೊಟ್ಟಿದೆ ಅಂತಂದ್ರೆ ಸರ್ಕಾರದಿಂದ ಒಳ್ಳೊಳ್ಳೆ ಆರ್ಡರ್ಗಳು ಕೂಡ ಸಿಗ್ತಾ ಇದೆ, ಕಂಪನಿಯ ಬಿಸ್ನೆಸ್ ಇಂಪ್ರೂವ್ ಆಗ್ತಾ ಇದೆ. ಹಾಗಾಗಿ ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡ್ಲಿಕ್ಕೆ ನಮಗೆ ಸಾಧ್ಯ ಆಗಿದೆ ಅಂತಾನೆ ಹೇಳ್ಬೋದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಯರ್ಲಿ 700% ರಿಟರ್ನ್ಸ್ ಅನ್ನ HAL ಕೊಟ್ಟಿದೆ. ಹಾಗೆ ನಾವು ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಯಾವ ರೀತಿ ಇದೆ ಅಂತ ನೋಡ್ಬೋದು. 2016ರಿಂದ ಕಂಪನಿಯ ಸೇಲ್ಸ್ ಯಾವ ರೀತಿ ಗ್ರೋ ಆಗ್ತಿದೆ ಅಂತ. ಈಗ 31,154 ಕೋಟಿಗೆ ಬಂದು ನಿಂತಿದೆ. ಹಾಗೆ ಕಂಪನಿಯ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, ಈಗ 8,472 ಕೋಟಿಗೆ ಬಂದು ನಿಂತಿದೆ. So, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಕಂಪನಿಯ ಬಿಸ್ನೆಸ್ ವೈಸ್ ಕೂಡ ನೋಡಬಹುದು, ಪ್ರಾಫಿಟ್ ಗ್ರೋತ್ ಅಲ್ಲಿ ಹೇಗಿದೆ ನಂಬರ್ಸ್ ಅಂತ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ತುಂಬಾ ಒಳ್ಳೆ ನಂಬರ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ, ಎಸ್ಪೆಷಲಿ ಲಾಸ್ಟ್ 3 ಇಯರ್ಸ್ ಇಂದ. ಇದೆಲ್ಲವೂ ಕೂಡ ಸಾಧ್ಯ ಆಗ್ತಿರೋದು ಸರ್ಕಾರ ಡಿಫೆನ್ಸ್ ನ ಕಡೆ ಗಮನ ಹರಿಸ್ತಿರೋದಕ್ಕೆ. ನೀವು ಲಾಂಗ್ ಟರ್ಮ್ ಅಂದ್ರೆ ನೆಕ್ಸ್ಟ್ 5 ಇಯರ್ಸ್, 10 ಇಯರ್ಸ್ ಟಾರ್ಗೆಟ್ ಇಟ್ಕೊಂಡಿದ್ದೀರಿ ಅಂತಂದ್ರೆ ಖಂಡಿತ ಈ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬಹುದು. ಒಳ್ಳೆ ಅವಕಾಶ ಕೂಡ ಇದೆ. ಈಗಾಗಲೇ ಒಂದಷ್ಟು ಕರೆಕ್ಷನ್ ಆಗಿರೋದ್ರಿಂದ ಡೀಸೆಂಟ್ ವ್ಯಾಲ್ಯೂಯೇಷನ್ ಅಲ್ಲೂ ಕೂಡ ಸಿಗ್ತಾ ಇದಾವೆ. ಪ್ರಮೋಟರ್ ಹೋಲ್ಡಿಂಗ್ ನೋಡಬಹುದು, ನಿಯರ್ಲಿ 72% ಇದೆ. FIIs nearly 12% ಇದ್ದಾರೆ, DIIs 8% ಇದ್ದಾರೆ, ಪಬ್ಲಿಕ್ 8% ಹೋಲ್ಡಿಂಗ್ ಇದೆ. So decent share holding pattern ಇದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು HAL ಅನ್ನ. ಖಂಡಿತ HAL ಗೆ ತುಂಬಾ ಒಳ್ಳೆ ಭವಿಷ್ಯ ಇದೆ ಅಂತಾನೆ ಹೇಳ್ಬೋದು ನಮ್ಮ ದೇಶದ ಡಿಫೆನ್ಸ್ ಸೆಗ್ಮೆಂಟ್ ಅಲ್ಲಿ. ಇನ್ನು ಎರಡನೇ ಸ್ಟಾಕ್ ಗೆ ಬರೋದಾದ್ರೆ BEL. BEL ಹೇಗೆ ಅಂತ ಕೆಲವರಿಗೆ ಅನ್ಸ್ಬೋದು. ನಾನು ನಿಮ್ಗೆ ಯಾವಾಗ್ಲೂ ಒಂದು ಮಾತನ್ನ ಹೇಳ್ತಾ ಇರ್ತೀನಿ. ನೀವು ಕಂಪನಿಯಲ್ಲಿ, ನಾನು ಯಾವ್ದಾದ್ರು ಕಂಪನಿಯನ್ನ ಕವರ್ ಮಾಡಿದ್ರೆ ಆ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ, ಆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅನ್ನೋದನ್ನ ತಿಳ್ಕೊಳ್ಳಿ ಅಂತ. ಇನ್ ಕೇಸ್ ಯಾರಾದ್ರೂ BEL ನ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ಖಂಡಿತ ಈ ನ್ಯೂಸ್ ಅಲ್ಲಿ ಇದ್ದಂತ ಕೆಲವೊಂದು ಪದಗಳು ನಿಮ್ಗೆ ಕನೆಕ್ಟ್ ಆಗ್ಬಿಟ್ಟಿರುತ್ತೆ, ಗೊತ್ತಾಗಿರುತ್ತೆ. ಯಾಕೆಂತಂದ್ರೆ ಕಂಪನಿಯಲ್ಲಿ ಎಸ್ಪೆಷಲಿ ಇಲ್ಲಿ ಕೆಲವೊಂದು ವರ್ಡ್ಸ್ ಇದೆ, ಒಂದ್ಸಲ ನೋಡ್ಕೊಳ್ಳಿ. ನಾನು ಯಾವ್ದು ಅಂತ ಹೇಳಲ್ಲ, ಕಂಪನಿಯ ವೆಬ್ಸೈಟ್ಗೆ ಕರ್ಕೊಂಡು ಹೋಗ್ತೀನಿ, ನಿಮ್ಗೆ ಗೊತ್ತಾಗುತ್ತೆ. ಒಂದ್ಸಲ ನೋಡ್ಕೊಳ್ಳಿ ಯಾವ ಪಾಯಿಂಟ್ಸ್ ಇದೆ ಅಂತ. ನಾನೀಗ BEL ನ ವೆಬ್ಸೈಟ್ಗೆ ಬಂದಿದ್ದೀನಿ. ವೆಬ್ಸೈಟ್ ಅಲ್ಲಿ what we do ಅನ್ನುವಂತ ಸೆಗ್ಮೆಂಟ್ಗೆ ಬಂದಿದೆ. ಇಲ್ಲಿ ಡಿಫೆನ್ಸ್ ನೋಡ್ಬೋದು, ಇಲ್ಲಿ ಸಾಕಷ್ಟು ಪಾಯಿಂಟ್ಸ್ ಇದೆ. ಅದರಲ್ಲಿ ಎಸ್ಪೆಷಲಿ ಅಲ್ಲಿದ್ದಂತ ಒಂದು ವರ್ಡ್ ಕೂಡ ಇದೆ, ಎಲೆಕ್ಟ್ರಾನಿಕ್ ವಾರ್ಫೇರ್ ಸಿಸ್ಟಮ್ಸ್. ಇನ್ನು ಸಾಕಷ್ಟಿದೆ ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ.
ಅಟ್ಲೀಸ್ಟ್ ಆ ಒಂದು ಪಾಯಿಂಟ್ ಆದ್ರೂ ನಿಮ್ಮ ಕಣ್ಣಿಗೆ ಬಿದ್ದಿರಬೇಕು. ಎಲೆಕ್ಟ್ರಾನಿಕ್ ವಾರ್ಫೇರ್ ಸಿಸ್ಟಮ್ ನಾವು ಆರ್ಟಿಕಲ್ ಅಲ್ಲಿ ನೋಡಿದ್ರೆ ನೋಡಬಹುದು ಇಲ್ಲಿ ಎಲೆಕ್ಟ್ರಾನಿಕ್ ವಾರ್ಫೇರ್ ಸೂಟ್ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಇವನ್ ರಾಡಾರ್ಸ್ ಅನ್ನು ಕೂಡ ಈ ಕಂಪನಿ ಮಾಡುತ್ತೆ. ಸೊ ಆ ಸೆಗ್ಮೆಂಟ್ ಅಲ್ಲೂ ಕೂಡ ಕಾಂಟ್ರಿಬ್ಯೂಟ್ ಮಾಡುತ್ತೆ BEL. Defence ಅಲ್ಲಿ ಸಾಕಷ್ಟು ಕಾಂಟ್ರಿಬ್ಯೂಷನ್ಸ್ ಇದೆ ನೋಡಬಹುದು. ನಾನ್ ಡಿಫೆನ್ಸ್ ಕೂಡ ಇದೆ, ಸಾಫ್ಟ್ವೇರ್ ಸೆಗ್ಮೆಂಟ್ ಅಲ್ಲಿ ಇದೆ, ಸಾಕಷ್ಟು ಕಾಂಟ್ರಿಬ್ಯೂಷನ್ಸ್ ಕಂಪನಿಯಲ್ಲಿ ಇದೆ ಅಂತಾನೆ ಹೇಳ್ಬೋದು. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. BEL ಅನ್ನು ಕೂಡ ನೋಡಬಹುದು. 2.2 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ತಲುಪಿದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 103% ಇದೆ. ಇದು ಕೂಡ ಆಲ್ಮೋಸ್ಟ್ ಜುಲೈಯಿಂದ ಡೌನ್ ಅಲ್ಲೇ ಇದೆ. ಈಗ ಒಂದು ಸ್ವಲ್ಪ ಪುಲ್ ಬ್ಯಾಕ್ ಮಾಡಿದೆ ಅಂತ ಹೇಳ್ಬೋದು. 5 ಇಯರ್ಸ್ ಅಲ್ಲಿ 800% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. BEL ನ ಪರ್ಫಾರ್ಮೆನ್ಸ್ ಕೂಡ ನಾವು ನೋಡೋದಾದ್ರೆ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ನೋಡಬಹುದು, 2014ರಿಂದ ಡೇಟಾ ಇದೆ. ಕಂಟಿನ್ಯೂಸ್ಲಿ ಕಂಪನಿಯ ನಂಬರ್ಸ್ ಗ್ರೋ ಆಗ್ತಾ ಇದೆ. ಈಗ 21,275ಕ್ಕೆ ಬಂದಿದೆ. ನಂತರ ನೆಟ್ ಪ್ರಾಫಿಟ್ ಅನ್ನು ನೋಡಬಹುದು. 1300ರಿಂದ ಈಗ 4500 ಕೋಟಿಯನ್ನ ತಲುಪಿದೆ ಕಂಪನಿಯ ನಂಬರ್ಸ್. ಸೇಲ್ಸ್ ಗ್ರೋತ್ ಅಲ್ಲಿ, ಪ್ರಾಫಿಟ್ ಗ್ರೋತ್ ಅಲ್ಲಿ ಒಳ್ಳೆ ನಂಬರ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಇಲ್ಲೂ ಕೂಡ ನೋಡಬಹುದು, 51% ಪ್ರಮೋಟರ್ ಹೋಲ್ಡಿಂಗ್ ಇದೆ, 17% FIIs ಇದ್ದಾರೆ, DIIs 20% ಇದ್ದಾರೆ, ಪಬ್ಲಿಕ್ 11% ಹೋಲ್ಡಿಂಗ್ ಇದೆ. ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. BEL ಅನ್ನು ಕೂಡ ಸ್ಟಡಿ ಮಾಡಬಹುದು. ಬಟ್ ಲಾಂಗ್ ಟರ್ಮ್ ವ್ಯೂ ಇಟ್ಕೊಂಡು ಸ್ಟಡಿ ಮಾಡಿ. ಯಾವುದೇ ಕಾರಣಕ್ಕೂ ಶಾರ್ಟ್ ಟರ್ಮ್ ವ್ಯೂ ಇಟ್ಕೊಳಕ್ ಹೋಗ್ಬೇಡಿ, ಯಾಕಂದ್ರೆ ಮಾರ್ಕೆಟ್ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ. ನಂತರ ಕೊಚ್ಚಿನ್ ಶಿಪ್ ಯಾರ್ಡ್ ಇವತ್ತು 0.86% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಓಪನಿಂಗ್ ತುಂಬಾ ಚೆನ್ನಾಗಿತ್ತು, ಆ ನಂತರ ಡೌನ್ ಆಗಿದೆ. ಇಲ್ಲೂ ಕೂಡ ಸಾಕಷ್ಟು ಶಿಪ್ಪಿಂಗ್ ಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಇಲ್ಲಿ ನೋಡಬಹುದು, water jet, fast attack crafts, fast interceptor craft, ಹೀಗೆ ಕೆಲವೊಂದು ಶಿಪ್ಪಿಂಗ್ ಕಂಪನೀಸ್ ಗೆ ಸಂಬಂಧಪಟ್ಟಂತೆ ಕೂಡ ನ್ಯೂಸ್ ಇದೆ. ಹಾಗಾಗಿನೇ ಅಲ್ಲೂ ಕೂಡ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಕ್ಕಿರೋದು. ಈ ಕಂಪನಿ ಅಂತೂ ತುಂಬಾನೇ ಡೌನ್ ಆಗಿದೆ ಅಂತ ಹೇಳ್ಬೋದು. 44,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 186% ಇದೆ. ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, 54% ಗಿಂತ ಜಾಸ್ತಿ ಡೌನ್ ಆಗಿತ್ತು. ಈಗ ಸ್ವಲ್ಪ ಪುಲ್ ಬ್ಯಾಕ್ ಕೂಡ ಆಗಿದೆ. ಈಗ 40% ನೋಡ್ಲಿಕ್ಕೆ ಸಿಗ್ತಾ ಇದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 761% ಇದೆ. ಮ್ಯಾಕ್ಸಿಮಮ್ 543% ರಿಟರ್ನ್ಸ್ ಅನ್ನ ಕಂಪನಿ ಇಲ್ಲಿವರೆಗೂ ಕೊಟ್ಟಿದೆ. ಸ್ಟಡಿ ಮಾಡಬಹುದು. ಈ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, 1600ರಿಂದ ಶುರುವಾಗಿ ಈಗ ಕಂಪನಿಯ ನಂಬರ್ಸ್ 4000 ಕೋಟಿಗೆ ಬಂದು ನಿಂತಿದೆ. ಇನ್ನು ನೆಟ್ ಪ್ರಾಫಿಟ್ ವಿಚಾರಕ್ಕೆ ಬಂದ್ರೆ 282ರಿಂದ 887 ಕೋಟಿಗೆ ಬಂದಿದೆ. ಫ್ಲಕ್ಚುಯೇಷನ್ಸ್ ಇದೆ ಇಲ್ಲಿ, ಅಪ್ಸ್ ಅಂಡ್ ಡೌನ್ಸ್ ಇದೆ, ಕನ್ಸಿಸ್ಟೆಂಟ್ ಆಗಿಲ್ಲ ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲ 2800, 3100, 2300, ಈ ರೀತಿ ಫ್ಲಕ್ಚುಯೇಷನ್ಸ್ ಇದೆ. ಆ ಫ್ಲಕ್ಚುಯೇಷನ್ಸ್ ಅನ್ನು ಕೂಡ ನೀವು ಗಮನ ಇಡಬೇಕಾಗುತ್ತೆ ಇನ್ವೆಸ್ಟ್ ಮಾಡೋ ಮುಂಚೆ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಬಂದ್ರೆ 73% ನಿಯರ್ಲಿ ಪ್ರೊಮೋಟರ್ ಹೋಲ್ಡಿಂಗ್ ಇದೆ. FIIs nearly 4% holding ಇಟ್ಟಿದ್ದಾರೆ, 3% DIIs ಇಟ್ಟಿದ್ದಾರೆ, 20% ಪಬ್ಲಿಕ್ ಹೋಲ್ಡಿಂಗ್ ಇದೆ. ಸೊ ಪಬ್ಲಿಕ್ ಹೋಲ್ಡಿಂಗ್ ಜಾಸ್ತಿ ಇದೆ, ಯಾಕಂದ್ರೆ ಲಾಸ್ಟ್ ಒನ್ ಇಯರ್ ಅಲ್ಲಿ ಭರ್ಜರಿ ರ್ಯಾಲಿ ಯಾವಾಗ ಕಂಡು ಬಂತು, ಹಾಗಾಗಿ ಪಬ್ಲಿಕ್ ಹೋಲ್ಡಿಂಗ್ ಯೂಶುವಲಿ ಅಂತ ಸಂದರ್ಭದಲ್ಲಿ ಜಾಸ್ತಿ ಬರುತ್ತೆ. ಈಗ ಡೌನ್ ಆಗಿದೆ, ಈಗ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಬೇಕಾದ್ರೆ ಕ್ವಾರ್ಟರ್ಲಿ ಚೆಕ್ ಮಾಡಿ, ಲಾಸ್ಟ್ ಕ್ವಾರ್ಟರ್ ಹೋಲ್ಸಿದ್ರೆ ಖಂಡಿತ ಕಡಿಮೆ ಆಗಿರುತ್ತೆ. ಯಾಕಂದ್ರೆ ತುಂಬಾ ಜನ ಎಕ್ಸಿಟ್ ಆಗ್ಬಿಡ್ತಾರೆ ಭಯಪಟ್ಟು. ಬಟ್ ಲಾಂಗ್ ಟರ್ಮ್ ವ್ಯೂ ನಲ್ಲಿ ನೋಡಿದ್ರೆ ಖಂಡಿತ ಪೊಟೆನ್ಶಿಯಲ್ ಇಲ್ಲೂ ಇದೆ. ನಂತರ GRSE, ಇಲ್ಲಂತೂ 4.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. 20,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ನ್ಯೂಸ್ ನೋಡಬಹುದು: DAC approves capital acquisition proposals, HAL, BEL, GRSE, Mazagon shares rally after government clears 21,772 crore. ಇದರಲ್ಲಿ ಯಾವ ಕಂಪನಿಗೆ ಎಷ್ಟು ಆರ್ಡರ್ ಸಿಗುತ್ತೋ ಗೊತ್ತಿಲ್ಲ, ಬಟ್ ಕಂಪನಿಗಳಂತೂ ಆರ್ಡರ್ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಏನು ಡೌಟೇ ಇಲ್ಲ.
ಹಾಗೆ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 111% ಪಾಸಿಟಿವ್ ಇದೆ ಈಗಲೂ ಕೂಡ. ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, 50% ವರೆಗೂ ಡೌನ್ ಆಗಿತ್ತು, ಈಗ ಒಂದಷ್ಟು ರಿಕವರ್ ಆಗಿದೆ, 34% ಡೌನ್ ಇದೆ ಈಗ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡ್ಬೋದು ಕಂಪನಿಯನ್ನ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಮ್ಯಾಕ್ಸಿಮಮ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದು ಒಳ್ಳೆ ರ್ಯಾಲಿ ನಂತರ ಕರೆಕ್ಷನ್ ಬಂದೇ ಬರುತ್ತೆ, ಅದರಲ್ಲಿ ಡೌಟೇ ಬೇಡ ಅಂತ. ಸೊ ಅದೇ ರೀತಿ ಕರೆಕ್ಷನ್ ಬಂದಿದೆ ಅಷ್ಟೇ. ಇನ್ನು ಈ ಕಂಪನಿಗಳ ಬಗ್ಗೆ ಕೆಲವು ರಿಪೋರ್ಟ್ಸ್ ಖಂಡಿತ ನೆಗೆಟಿವ್ಸ್ ಇತ್ತು. ಈಗ ಒಂದಷ್ಟು ಕರೆಕ್ಷನ್ ಆದ್ಮೇಲೆ ಒಳ್ಳೆ ವ್ಯಾಲ್ಯೂಯೇಷನ್ ಅಲ್ಲೂ ಕೂಡ ಸಿಗ್ತಿದ್ದಾವೆ. ಜೊತೆಗೆ ಕಂಪನಿಗಳ ಮ್ಯಾನೇಜ್ಮೆಂಟ್ ಕೂಡ 10% ಮಾರ್ಜಿನ್ ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. ಹಾಗಾಗಿ ಬಹುಶಃ ಮುಂದಿನ ದಿನಗಳಲ್ಲಿ ಕಮ್ ಬ್ಯಾಕ್ ಅನ್ನ ಮಾಡೋ ಎಲ್ಲ ಲಕ್ಷಣಗಳು ಇದ್ದೇ ಇದೆ. ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ಫ್ಲಕ್ಚುಯೇಷನ್ಸ್ ಇಲ್ಲೂ ಕೂಡ ಇದೆ. ಬಟ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ, ವರ್ಷದಿಂದ ವರ್ಷಕ್ಕೆ ಇಂಪ್ರೂವ್ ಆಗ್ತಾ ಇದೆ. ಕೆಲವೊಂದು ವರ್ಷ ಮಾತ್ರ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಅಷ್ಟೇ, ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ 163, 153, 190, 228, 357, 385, ಒಳ್ಳೆ ಪ್ರಮಾಣದಲ್ಲಿ ಕಂಪನಿಯ ನೆಟ್ ಪ್ರಾಫಿಟ್ ಕೂಡ ಇಂಪ್ರೂವ್ ಆಗ್ತಾ ಇದೆ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ 74.5% ಪ್ರೊಮೋಟರ್ ಹೋಲ್ಡಿಂಗ್ ಇದೆ, 3.65% FIIs ಇದ್ದಾರೆ, DIIs 1.87% ಇದ್ದಾರೆ, ನಿಯರ್ಲಿ 20% ಪಬ್ಲಿಕ್ ಹೋಲ್ಡಿಂಗ್ ಇದೆ. ಗಾರ್ಡನ್ ರೀಚ್ ಶಿಪ್ ಬಿಲ್ಡರ್ಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು, but again long term view ನಲ್ಲಿ ಮಾತ್ರ. ನಂತರ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ 3.68% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ 98,000 ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ಹೊಂದಿರುವಂತಹ company. Last one year performance ಅನ್ನು ನೋಡಿದ್ರೆ 141% ಈಗಲೂ ಇದೆ. ಹಾಗೆ ಹೈಯಿಂದ ನಾವು ಚೆಕ್ ಮಾಡಿದ್ರೆ ಎಷ್ಟು ಡೌನ್ ಆಗಿತ್ತು ಅಂತ ನೋಡೋದು, ಮೋರ್ ದನ್ 30% ಡೌನ್ ಆಗಿತ್ತು. ಈಗ ಒಂದಷ್ಟು ರಿಕವರ್ ಕೂಡ ಆಗಿದೆ. ಈಗ ಹೈಯಿಂದ 15% ಡೌನ್ ಅಲ್ಲಿ ಇದೆ ಸ್ಟಾಕ್. ಈ ಡೌನ್ ಫಾಲ್ ಅನ್ನು ಯಾರಾದ್ರೂ ಬಳಸ್ಕೊಂಡಿದ್ರೆ ಖಂಡಿತ ಈಗಾಗಲೇ ಒಂದಷ್ಟು ರಿಟರ್ನ್ಸ್ ಅವರಿಗೆ ಸಿಕ್ಕಿರುತ್ತೆ. 5 ಇಯರ್ಸ್ ಅಲ್ಲಿ 2800% ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. 2020ರ ಅಕ್ಟೋಬರ್ ಅಲ್ಲಿ ಲಿಸ್ಟ್ ಆಗಿರುವಂತದ್ದು. ಇಲ್ಲಿವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ. ಈ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2015ರಿಂದ ಡೇಟಾ ಇದೆ. 3600ರಿಂದ ಶುರುವಾಗಿ ನೋಡಬಹುದು, ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ 10,580 ಕೋಟಿಗೆ ಬಂದಿದೆ. ನಂತರ ನೆಟ್ ಪ್ರಾಫಿಟ್ ವಿಚಾರಕ್ಕೆ ಬಂದ್ರೆ 500 ಕೋಟಿಯಿಂದ ಈಗ 2571 ಕೋಟಿ ತಲುಪಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಗ್ರೋತ್ ಕೂಡ ಇತ್ತೀಚಿನ ದಿನಗಳಲ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ, ನೋಡಬಹುದು. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ನಿಯರ್ಲಿ 85% ಪ್ರಮೋಟರ್ ಹೋಲ್ಡಿಂಗ್ ಇದೆ. FIIs 1.45% ಇದ್ದಾರೆ, DIIs 1% ಇದ್ದಾರೆ, ಪಬ್ಲಿಕ್ 12.72% ಇದ್ದಾರೆ. ಇನ್ನು OFS ಮೂಲಕ ಮಾರಾಟ ಮಾಡಬೇಕಾಗಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ಕಂಪನಿ ಸ್ಟೇಕ್ ಸೇಲ್ ಮಾಡುತ್ತೆ, ಯಾಕಂದ್ರೆ because 75% ಒಳಗಡೆ ತರೋದಕ್ಕೆ. ನೋಡೋಣ ಅದು ಯಾವಾಗ ಬರುತ್ತೆ ಅಂತ. ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಸೊ ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಖಂಡಿತ ತುಂಬಾ ಒಳ್ಳೆ ಅವಕಾಶ ಇದೆ, ಆದ್ರೆ ಲಾಂಗ್ ಟರ್ಮ್ ಅಲ್ಲಿ ಮಾತ್ರ. ಶಾರ್ಟ್ ಟರ್ಮ್ ಅಲ್ಲಿ ನೀವೀಗ ನೋಡಿದಿರಲ್ಲ, ಎಲ್ಲ ಸ್ಟಾಕ್ ಗಳು ಕೂಡ ಕರೆಕ್ಷನ್ ಆಗಿದಾವೆ, more than 30%, especially ship building companies. ಹಾಗೆ HAL ವಿಚಾರಕ್ಕೆ ಬಂದ್ರೆ ಅರೌಂಡ್ 18-19% ಈಗಲೂ ಕೂಡ ಡೌನ್ ಇದೆ. ಸೊ ಡೀಸೆಂಟ್ ಕರೆಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಲಾಂಗ್ ಟರ್ಮ್ ವ್ಯೂ ನಲ್ಲಿ ಸ್ಟಡಿ ಮಾಡಬಹುದು ಕಂಪನೀಸ್ ಅನ್ನ. ಜೊತೆಗೆ ಬಜೆಟ್ ಕೂಡ ಬರ್ತಾ ಇದೆ ಈಗ. ಬಜೆಟ್ ಕಡೆ ಕೂಡ ಕಾನ್ಸಂಟ್ರೇಷನ್ ಇರುತ್ತೆ. ಬಜೆಟ್ ಅಲ್ಲಿ ಏನೆಲ್ಲ ಇರುತ್ತೆ, ಎಸ್ಪೆಷಲಿ ಡಿಫೆನ್ಸ್ ಸೆಕ್ಟರ್ಗೆ ಬಜೆಟ್ ಅನ್ನ ಹೈಕ್ ಮಾಡ್ತಾರ, ರೆಡ್ಯೂಸ್ ಮಾಡ್ತಾರ, ಅದು ಕೂಡ ಈ ಕಂಪನಿಗಳ ಪರ್ಫಾರ್ಮೆನ್ಸ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿ ಅದ್ರ ಮೇಲೂ ಕೂಡ ನಿಮ್ಮ ಗಮನ ಇಡಬೇಕಾಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.